ನಾನು ಜಾತ್ಯತೀತ ರಾಷ್ಟ್ರದಲ್ಲಿ ನಮ್ಮ ಜಾತೀಯತೆ ಮಾಡುವುದು ಎಷ್ಟು ಸಮಂಜಸ ಅಂತಕ್ಕಂಥ ನೋವು ನಮಗೂ ಇದೆ. ಆದರೆ ಅನಿವಾರ್ಯ, ಇವತ್ತಿನ ರಾಜಕೀಯ ಪಕ್ಷಗಳು, ಇವತ್ತಿನ ಸರ್ಕಾರಗಳು ಯಾವ ಸಮಾಜ ಎಷ್ಟು ಸಂಖ್ಯೆಯಲ್ಲಿದೆ ಅದನ್ನು ಆಧಾರವಾಗಿ ಇಟ್ಕೊಂಡು ಸಹಾಯಧನವನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಂಘಟನೆ ಆಗಲಿಲ್ಲ, ಒಕ್ಕಟ್ಟಾಗಲಿಲ್ಲ, ನಮ್ಮ ಶಕ್ತಿ ಪ್ರದರ್ಶನ ಮಾಡದೇ ಇದ್ರೆ ನಾವು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗ್ತೇವೆ ಅಂತಕ್ಕಂಥ ಉದ್ದೇಶದಿಂದ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಪೂಜ್ಯ ಡಾಕ್ಟರ್ ಜಯಬಸವಕುಮಾರ ಸ್ವಾಮಿಗಳು ವನಶ್ರೀ ಸಂಸ್ಥಾನದ ಜಗದ್ಗುರುಗಳ ಪೀಠ ಅಲಂಕರಿಸಿದ ಮೇಲೆ ನಮ್ಮ ದುರ್ದೈವ ಸುಮಾರು ವರ್ಷಗಳ ಕಾಲ ಅವರು ನಮ್ಮಿಂದ ದೂರ ಉಳಿದ್ರು. ಇವತ್ತು ಮತ್ತೆ ನಮ್ಮ ಹಿರಿಯರಾದ ಎಲ್ಲ ನಾಯಕರು, ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡಿ ಇಲ್ಲ ಪೂಜ್ಯರನ್ನು ಕರ್ಕೊಂಬನ್ರಿ, ಪೂಜ್ಯರ ನೇತೃತ್ವದಲ್ಲಿ ಸಂಘಟನೆ ಮಾಡ್ರಿ ಅಂದಾಗ ಪರಂ ಪೂಜ್ಯ ಜಯಬಸವಕುಮಾರ ಸ್ವಾಮಿಗಳು ಅವರಲ್ಲಿ ಬಹಳಷ್ಟು ಒಂದು ಸಂಘಟನಾ ಶಕ್ತಿ ಇದೆ. ನಾವು ಏನು ಆರು ವರ್ಷ ಏಳು ವರ್ಷ ನಮ್ಮ ಸಂಘಟನೆಗೆ ಅವರ ಒಂದು ಸಹಕಾರ ಪಡೆಯಲಿಲ್ಲ. ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಕರ್ಲಿಕ್ಕೆ ಹೋದಾಗ ವೇಮನ್ ಪೀಠದ ಅಭಿವೃದ್ಧಿಯನ್ನು ಮಾಡಿದರೆ ಅದು ಮಾತಿನಲ್ಲಿ ಹೇಳೋದು ಸಾಧ್ಯ ಇಲ್ಲ. ನಾನು ಅಲ್ಲಿ ಹೋಗಿ ಆ ವೇಮನ್ ಪೀಠದ ಶಿಕ್ಷಣ ಸಂಸ್ಥೆಗಳು ಅದರ ಅಭಿವೃದ್ಧಿಯನ್ನು ನೋಡಿ ಪರಮ ಪೂಜ್ಯ ವೇಮನ್ ಪೀಠದ ಶ್ರೀಗಳಿಗೆ ನಮಸ್ಕರಿಸಿ, ಅಪ್ಪ ಅವರ ಬಹಳ ಸುಂದರವಾಗಿ ಮಾಡಿರಿಯಪ್ಪ ಅಂತಂದಾಗ ಅವ್ರೊಂದು ಮಾತು ಹೇಳಿದ್ರು, ಮಲ್ಲು ಇದು ಮಾಡಿದ್ ನಾನಲ್ಲಪ್ಪ, ನಿಮ್ಮ ಜಗದ್ಗುರುಗಳಿಗೆ ನೀವು ಸ್ವಲ್ಪ ಅಲ್ಲಿ ಅವಕಾಶ ಕೊಡ್ಲಿಲ್ಲ, ಇವತ್ತಿದು ಏನಾದ್ರೂ ಆಗಿತ್ತಪ್ಪ ಅಂದ್ರೆ ಅದು ಪರಮ ಪೂಜ್ಯ ಜಯಬಸವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಆಗೈತಿ ಅಂತಕ್ಕಂಥ ಮಾತನ್ನ ವೇಮನ್ ಪೀಠದ ಗುರುಗಳು ಹೇಳಿದ್ರು. ಇವತ್ತು ಯೋಗವನ ಬೆಟ್ಟದ ಸಂಪೂರ್ಣ ಉಸ್ತುವಾರಿಯನ್ನ ಪರಮ ಪೂಜ್ಯ ಡಾಕ್ಟರ್ ಜಯಬಸವಕುಮಾರ ಸ್ವಾಮೀಜಿಗಳಿಗೆ ಒಪ್ಪಿಸಿದ್ದಾರೆ. ಇಂಥ ಒಬ್ಬ ಸಂಘಟನೆ ಇರ್ತಕ್ಕಂಥ ಪೂಜ್ಯರು ಸಿಕ್ಕಿದ್ದು ಈ ಗಾಣಿಗ ಸಮಾಜದ ಸುದೈವ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಅಂತ ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲ ಸಂಘಟನೆ ಆಗ್ಬೇಕು. ನಮ್ಮ ಸಂಘಟನೆ ಇನ್ನೊಂದು ಸಮಾಜದ ಜೊತೆ ಘರ್ಷಣೆ ಮಾಡ್ಲಿಕ್ಕಲ್ಲ, ನಮ್ಮ ಅಭಿವೃದ್ಧಿ ಜೊತೆ ಜೊತೆಗೆ ಇನ್ನೊಂದು ಸಣ್ಣ ಪುಟ್ಟ ಸಮಾಜಗಳನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗ್ತಕ್ಕಂಥ ವಿನ ವಿನಯ ನಮ್ಮಲ್ಲಿರಬೇಕು. ಅದು ಸಮಾಜದವ್ರು ಬಳಸ್ಕೊಳ್ಬೇಕು. ಇವತ್ತು ಸರ್ಕಾರದಲ್ಲಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ವಿಜಯಪುರದಲ್ಲಿ ರಾಜ್ಯ ಮಟ್ಟದ ಭವ್ಯ ಒಂದು ಸಮಾರಂಭವನ್ನು ಮಾಡಿದ್ವಿ. ಆ ಸಮಾರಂಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾಜಿ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, ಅನೇಕ ಜನ ಸಚಿವರು ಪಾಲ್ಗೊಂಡಿದ್ರು. ಆ ಸಂದರ್ಭದಲ್ಲಿ ಒಂದು ವಿನಂತಿಯನ್ನ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾಡಿಕೊಂಡಿದ್ದೆ. ಏನು ಅಂದ್ರೆ, ಅಂದು ಸ್ವತಂತ್ರ ಸಿಕ್ಕು ಅರವತ್ತೆಂಟು ವರ್ಷಗಳಾದವು ಸಾಹೇಬ್ರೆ, ಕಾಂಗ್ರೆಸ್ ಪಕ್ಷದೊಳಗೆ ನಮ್ಮವರು ಮಂತ್ರಿ ಆಗಿಲ್ಲ, ರಾಜಕೀಯವಾಗಿ ನಾವು ಎಷ್ಟು ಕೆಳಗದೆ ವಿಚಾರ ಮಾಡ್ರಿ, ಅವಕಾಶ ಕೊಡ್ರಿ ಅಂತೇಳಿ.
ಇವತ್ತು ಸ್ವತಂತ್ರ ಸಿಕ್ಕ ಎಪ್ಪತ್ತೇಳು ವರ್ಷ ಆದರೂ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಈ ಇಂಥ ಬೃಹತ್ ಸಮಾಜದವರು ಒಬ್ರು ಸಚಿವರಿಲ್ಲ ಅಂದ್ರೆ ರಾಜಕೀಯವಾಗಿ ಎಷ್ಟು ತುಳಿಲಿಕ್ಕೆ ಪಟ್ಟೆ ಅಂತಕ್ಕಂಥ ನೋವು ನಮಗಿದೆ. ದಯಮಾಡಿ ಎಂ ಬಿ ಪಾಟೀಲ್ ಸಾಹೇಬರು, ಯಶವಂತರಾಯಗೌಡರು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು, ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ನಾನು ಒಬ್ಬ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಮೆಚ್ಚಿ ಆ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ, ಒಪ್ತೀನಿ. ಆದ್ರೆ ತಾವು ಸಿದ್ದರಾಮಯ್ಯ ಸಾಹೇಬ್ರ ಮನವೊಲಿಸ್ಬೇಕು, ಸಿದ್ದರಾಮಯ್ಯ ಸಾಹೇಬ್ರ ಮನವೊಲಿಸ್ಬೇಕು. ಎಂ ಬಿ ಪಾಟೀಲ್ ಸಾಹೇಬ್ರು ಬರೇ ಕೈ ಮಾಡಿ ಕೂತ್ರೆ ಆಗಂಗಿಲ್ಲ, ಅದು ಆಗ್ಲೇಬೇಕು. ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು ಅತಿ ಶೀಘ್ರದಲ್ಲಿ ಮಂತ್ರಿ ಆದ್ರೆ ಮಾತ್ರ ಈ ಸಮಾಜಕ್ಕೆ ನೀವು ನ್ಯಾಯ ಕೊಟ್ಟಂಗ ಆಗ್ತದ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಒಂದೇ ರೀತಿಯಲ್ಲ, ಈ ಸಮಾಜ ಬಹಳಷ್ಟು ರೀತಿಗಳಿಂದ ನೋವು ಪಟ್ಟಿದೆ ಸಾಹೇಬ್ರೆ. ಇಷ್ಟು ವರ್ಷ ಕೆ ಪಿ ಎಸ್ ಆದ್ರೂ ಒಬ್ರೇ ಒಬ್ರು ಸದಸ್ಯರು ಗಾಣಿಗರಿಲ್ಲ ಸಾಹೇಬ್ರೆ. ಅರ್ಥ ಮಾಡ್ಕೋಬೇಕು. ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತು ವಿಶ್ವವಿದ್ಯಾಲಯಗಳದಾವು, ಒಂದು ವಿಶ್ವವಿದ್ಯಾಲಯಕ್ಕೂ ನಮ್ಮ ವೈಸ್ ಚಾನ್ಸಲರ್ ಇಲ್ಲ. ಎಷ್ಟೋ ಪ್ರತಿಭೆಗಳು ನಮ್ಮ ಸಮಾಜದಲ್ಲಿ ಇದಾವು. ಅವ್ರನ್ನ ತಕ್ಕೊಂಡು ನಾವು ಹೋಗಿ ಫೈಲ್ ಸಬ್ಮಿಟ್ ಮಾಡಿದಾಗ ಕೊನೆ ಗಳಿಗೆ ತನಕ ಕರ್ಕೊಂಡು ಹೋಗಿ ಅವ್ರನ್ನ ಕೈ ಬಿಡ್ತಕ್ಕಂಥ ಕೆಲಸ ಆಗ್ಯಾವ. ಅದಕ್ಕದು ಸಮಾಜಕ್ಕೆ ಬಹಳ ನೋವೈತಿ ಅನಿಸ್ಬೋದು. ಗಾಣಿಗೇರಿ ಏನಪ್ಪಾ ಎಲ್ಲರೂ ರಬ್ ಅಂಗಿ ಹಾಕೊಂಡು ತಿರ್ಗಾಡ್ತಾರಂತೇಳಿ. ನಮ್ಮದು ಶ್ರಮಿಕ ವರ್ಗ, ನಾವು ಶ್ರಮಿಸ್ತೇವು, ದುಡಿತೇವು, ನಿಮ್ಮನ್ನು ಹೊತ್ಕೊಂಡು ಆರಿಸಿ ತರ್ತೇವು. ಮರುದಿನ ಬಂದು ಕೈ ಒಡ್ಡು ಕೆಲಸ ನಾವೆಂದೂ ಮಾಡಂಗಿಲ್ಲ. ನಾವು ಇವ್ರಿಗೆ ದುಡ್ದೇವು, ಇವ್ರು ನಮ್ಮನ್ನು ಗುರ್ತಿಸ್ಲಿ, ಇವ್ರು ನಮ್ಮನ್ನು ಎತ್ಕೊಳ್ಳಿ ಅಂತೇಳಿ ಮನ್ಯಾಗ ಕೂತೇ ಬೇಡ್ಕೋತೇವು ನಾವು. ಆ ಸ್ವಭಾವ ನಮ್ದಿಲ್ಲ. ಅದಕ್ಕಾಗಿ ನಾವು ಹಿಂದುಳಿದೇವು ಅನ್ಸಕತೈತಿ. ಅದಕ್ಕೆ ಈ ಸಮಾಜದ ನೋವುಗಳು ಬಹಳಷ್ಟು ಅದಾವು. ನಾನು ಮೂರು ಪ್ರಮುಖ ಬೇಡಿಕೆಗಳನ್ನ ಸನ್ಮಾನ್ಯ ಶ್ರೀ ಸಚಿವರಲ್ಲಿ ಲಕ್ಷ್ಮಣ್ ಅಣ್ಣವರು ಆದಿಯಾಗಿ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಸಮಾಜಕ್ಕೆ ಮೊಟ್ಟ ಮೊದಲು ವಿಜಯಪುರದ ಪ್ರಥಮ ಜಗದ್ಗುರು ಜಯದೇವ ಅಪ್ಪ ಅವರು ಹೃದಯ ಭಾಗದಲ್ಲಿ ಆರು ಎಕರೆ ಆರೂವರೆ ಎಕರೆ ಜಮೀನು ಕೊಟ್ಟಿದ್ದಾರೆ. ಇವತ್ತಿಗೂ ಒಂದು ಕಾಸು ಸರ್ಕಾರದಿಂದ ಸೌಲಭ್ಯ ಸಿಕ್ಕಿಲ್ಲ. ಇವತ್ತು ಅದು ಸ್ವಲ್ಪ ದಿವಸ ವ್ಯಾಜ್ಯದಲ್ಲಿತ್ತು, ಇವತ್ತು ಸಂಪೂರ್ಣ ಪರಿಹಾರ ಆಗೈತಿ. ಅಲ್ಲಿ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಲೀಡ್ ತಗೊಂಡು ಕನಿಷ್ಠ ಐವತ್ತು ಕೋಟಿ ರೂಪಾಯಿಗಳನ್ನ ವನಶ್ರೀ ಮಠಕ್ಕೆ ತಾವು ಕೊಡಬೇಕು. ಅದರ ಸಂಪೂರ್ಣ ಅಭಿವೃದ್ಧಿಯಾಗಿ ಅಲ್ಲಿ ಗಾಣಿಗರ ಚಿಂತನ ಮಂಥನ ಕಾರ್ಯಕ್ರಮಗಳು ನಡಿಬೇಕಾಗ್ಯದ. ಆ ಕೆಲಸ ನಿಮಗೆ ದೊಡ್ಡದಲ್ಲ. ಎಷ್ಟೋ ಸಮಾಜಗಳಿಗೆ ನೂರಾರು ಕೋಟಿಗಳನ್ನು ಕೊಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಐತಿ. ಇವತ್ತು ನೀವು ಸ್ಪಷ್ಟವಾಗಿ ಹೇಳ್ಬೇಕು. ಅದೇ ರೀತಿ ನಮ್ಮ ಸಮಾಜದ ಇನ್ನೊಂದು ಬಹುದಿನದ ಬೇಡಿಕೆ, ಗಾಣಿಗ ಸಮಾಜದ ಒಂದು ನಿಗಮ ಆಗ್ಬೇಕು, ಅಭಿವೃದ್ಧಿ ನಿಗಮ.
ಯಾಕೆ ಈ ಮಾತನ್ನು ಕೇಳ್ತಾ ಇದ್ದಾವೆ ಅಂದ್ರೆ, ಇವತ್ತು ನಾನು ಆಗಲೇ ಹೇಳಿದೆ, ನಮ್ದೆಲ್ಲರದು ಮೂಲ ವೃತ್ತಿ ಎಣ್ಣೆ ತೆಗೆದು. ಇವತ್ತು ಆಧುನಿಕ ಯುಗದೊಳಗ ಯಾವ್ದ್ಯಾವ್ದೋ ಎಣ್ಣೆ ತಿಂದು ಎಲ್ಲರೂ ಆರೋಗ್ಯ ಕೆಡ್ಸ್ಕೊಳಕತ್ತಾರ. ಇವತ್ತು ಮತ್ತೆ ನೀವೆಲ್ಲ ವಾಪಸ್ ಗಾಣಿಗರ ಮನೆ ಒರಿಜಿನಲ್ ಎಣ್ಣೆನೇ ಬೇಕಂತೇಳಿ ಬಯಸಾಕತ್ತೀರಿ ಎಲ್ಲರೂ. ಅದು ಒರಿಜಿನಲ್ ಎಣ್ಣೆ ಬೇಕಾಗಿತ್ತಪ್ಪ ಅಂದ್ರೆ ಅವ್ರಿಗೆ ಏನಾದ್ರೂ ಆರ್ಥಿಕವಾಗಿ ಬಲ ತುಂಬಿದಾಗ ಮಾತ್ರ ಅವ್ರ ಆ ವೃತ್ತಿ ಆಯ್ಕೆ ಮಾಡ್ಕೋತಾರ. ಇವತ್ತು ಹೆಂಗಾಗ್ಯದಪ್ಪ ಅಂದ್ರೆ, ಒಂದ್ ಕಿಲೋ ಶೇಂಗಾ ಎಣ್ಣೆ ತೆಗಿಬೇಕಾಗಿತ್ತಪ್ಪ ಅಂದ್ರ ಒಂದ್ ಕಿಲೋ ಶೇಂಗಾಕ್ಕೆ ಎಂಬತ್ತು ರೂಪಾಯಿ ಅದ. ಒಂದ್ ಕಿಲೋ ಎಣ್ಣೆ ಬರಬೇಕಾಗಿತ್ತಂದ್ರೆ ನಾಲ್ಕು ಕಿಲೋ ಶೇಂಗಾ ಬೇಕು. ಮುನ್ನೂರದ ಇಪ್ಪತ್ತು ರೂಪಾಯಿ ಶೇಂಗಾದ ಕಾಳು ಹಾಕಿ ತೊಂಬತ್ತು ರೂಪಾಯಿ ಪಾಮ್ ಎಣ್ಣೆ ಮಾರ್ದಂಗೆ ನಮಗೆ ಮಾರಕ್ಕಾಗೋದಿಲ್ಲ. ನಾವು ನಿಷ್ಠುರವಾದಂಥ ಶುದ್ಧವಾದಂಥ ವೃತ್ತಿಯನ್ನು ಮಾಡ್ಕೊಂಡು ಹೋಗೋರು ನಾವು. ಅದು ಆಗಬೇಕಾಗಿತ್ತಂದ್ರೆ ಸರ್ಕಾರದ ಸಹಾಯಧನ ಸಿಕ್ಕಾಗ ಮಾತ್ರ ಸಾಧ್ಯ. ಇದು ಕೇವಲ ಗಾಣಿಗರ ಅಭಿವೃದ್ಧಿ ಆಗಂಗಿಲ್ಲ, ಇಡೀ ಸಮಾಜದ ಆರೋಗ್ಯದ ಅಭಿವೃದ್ಧಿ ಆಗಬೇಕಾಗಿತ್ತಂದ್ರೆ ನೀವು ತ್ವರಿತಗತಿಯಲ್ಲಿ ನಿಗಮ ಮಾಡ್ರಿ, ಅದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಹಿರಿಯರು, ಇದು ಎರಡನೇ ಬೇಡಿಕೆ. ಇನ್ನು ಮೂರನೇ ಬೇಡಿಕೆ, ನಮ್ಮ ಹಿರಿಯರು ಹುಬ್ಬಳ್ಳಿಯಲ್ಲಿ ಒಂದು ಶಾಲೆಯನ್ನು ಪ್ರಾರಂಭಿಸಿದ್ದಾರೆ, ಜ್ಯೋತಿ ಶಿಕ್ಷಣ ಸಂಸ್ಥೆ ಅಂತೇಳಿ. ಸನ್ಮಾನ್ಯ ಶ್ರೀ ಸಿದ್ದು ನ್ಯಾಮಗೌಡರು ಇದ್ದಾಗ ಅದೊಂದು ಎಕರೆ ಜಮೀನು ಸಿಕ್ತು. ಇವತ್ತು ಆ ಸಾಲಿ ಸ್ಥಿತಿ ಹೆಂಗೈತೆ ಅಂದ್ರೆ, ಸೌದಿ ಅಣ್ಣವ್ರ ಮುಂದೆ ಭಾಳ ಸಲ ಹೇಳೇವು ನಾವು, ಕನ್ನಡ ಮೀಡಿಯಂ ಸಾಲ ಐತ್ರಿ ಅಣ್ಣವ್ರ, ಇದು ಅಭಿವೃದ್ಧಿ ಆಗಂಗ್ಲಾಗ್ಯದ, ಏನಾರೇ ಮಾಡಿ ಇದನ್ನ ವೃದ್ಧಿ ಮಾಡ್ಬೇಕಂತೇಳಿ. ಈಗ ನಾವು ಸಾಲಿ ಕನಸು ಬಿಟ್ಬಿಟ್ಟೆವು, ಅಲ್ಲೊಂದು ಹೊಸ ವಿಚಾರ ಇಟ್ಕೊಂಡಿದ್ದೆವು. ನಮ್ಮ ಸಮಾಜದೊಳಗೆ ಬಹಳಷ್ಟು ಸಂತರು, ಮಹಾತ್ಮರು, ರಾಜಕೀಯ ದುಂಡ್ರು ಆಗಿ ಹೋಗಿದ್ದಾರೆ. ಅವ್ರು ಯಾರ್ದು ಹೆಸರು ನೆನ್ಸ್ಕೊಳ್ಳೋದು ಈ ಸಂದರ್ಭದಲ್ಲಿ ಬೇಡ. ಇವತ್ತ ಎಲ್ಲರೂ ನೆನಪಿರ್ಬೇಕು ಎಸ್ ಜಿ ಬಾಳಿಕುಂದ್ರಿ ಸಾಹೇಬ್ರದು. ಇವತ್ತು ಆಲ್ಮಟ್ಟಿ ಅಣೆಕಟ್ಟದ ಪಕ್ಕ ಯಾರ್ದಾದ್ರೂ ಮೂರ್ತಿ ಇತ್ತಪ್ಪ ಅಂದ್ರೆ ಅದು ಬಾಳೆಕುಂದ್ರಿ ಸಾಹೇಬ್ರು. ಅವರು ಬಹಳ ದೊಡ್ಡ ತಂತ್ರಜ್ಞರು. ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಸರ್ಕಾರದೊಳಗೂ ಅನೇಕ ಜನಪರ ಕೆಲಸಗಳನ್ನ ಸರ್ಕಾರ ಕೊಡ್ತಕ್ಕಂಥ ಅಂದಾಜು ವೆಚ್ಚಗಳಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಮಾಡಿ ತೋರಿಸಿದವರು ಬಾಳೆಕುಂದ್ರಿ ಸಾಹೇಬ್. ಅವರನ್ನು ಮಹಾರಾಷ್ಟ್ರ ಸರ್ಕಾರ ಇಂಗ್ಲೆಂಡಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಕಳಿಸಿದಾಗ ಅವರು ಗೋಲ್ಡ್ ಮೆಡಲ್ ಇಂಗ್ಲೆಂಡ್ನಲ್ಲಿ ಪಡೆದು ಈ ದೇಶಕ್ಕ, ಮಹಾರಾಷ್ಟ್ರಕ್ಕ, ಅವ್ರು ಹುಟ್ಟಿದ ಕರ್ನಾಟಕಕ್ಕೆ ಕೀರ್ತಿ ತಂದು ಕೊಟ್ಟಂತ ಮಹಾನ್ ನಾಯಕ ಶ್ರೀಯುತ ಬಾಳೆಕುಂದ್ರಿ ಅವರು. ಆ ಬಾಳೆಕುಂದ್ರಿ ಅವ್ರನ್ನ ಕುರಿತು ಹೇಳಬೇಕಾಗಿತ್ತಪ್ಪ ಅಂದ್ರ ಪ್ರಾಯಶಃ ಒಂದು ತಾಸು ಅವ್ರ ಬದಲೇ ಮಾತಾಡ್ಬೋದು ನಾವು. ಅಂತ ಒಬ್ಬ ಮಹಾನ್ ನಾಯಕ.
ಅಂದು ಈ ರಾಜ್ಯದಲ್ಲಿ ಅನೇಕ ನೀರಾವರಿ ಯೋಜನೆಗಳನ್ನ, ಆಲ್ಮಟ್ಟಿ ಯೋಜನೆ, ಕೃಷ್ಣ ಇರ್ಬೋದು, ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ. ಅಂಥವರ ಹೆಸರಿನಲ್ಲಿ ಗಾಣಿಗ ಸಮಾಜದ ಮಕ್ಕಳು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕಾದ್ರೆ ಒಂದು ತರಬೇತಿ ಶಾಲೆ ಪ್ರಾರಂಭ ಮಾಡ್ಬೇಕಂತ ಕನಸು ನಮ್ದಾಗೈತಿ. ಇವತ್ತು ನಮ್ಮ ಮಕ್ಕಳು ನಾವು ನೋಡ್ತೇವ್ರಿ, ನಮ್ಮ ಬಲ್ಯಾಕ ಭಾಳ ಮಂದಿ ಬರ್ತಾರೆ, ಅಣ್ಣವ್ರ ಕೆ ಎಮ್ ಎಫ್ಗೆ ನೌಕರಿ ಹಚ್ರಿ, ಐವತ್ತು ಕೊಡ್ತೀನಿ, ನಲ್ವತ್ತು ಕೊಡ್ತೀನಿ, ಡಿ ಸಿ ಸಿ ಬ್ಯಾಂಕ್ನಾಗ ನೌಕರಿ ಹಚ್ರಿ, ನಲ್ವತ್ತು ಕೊಡು, ಐವತ್ತು ಕೊಡು ಅಂತೇಳಿ. ನಮಗೆ ಎಲ್ಲಿ ಅವಕಾಶನೇ ಇಲ್ರಿ, ಎಲ್ಲಿ ನೌಕರಿ ಹಚ್ಚೋದು ಆಗಂಗಿಲ್ಲ, ಅದು ನಡೆಯಂಗೂ ಇಲ್ಲ. ಇವತ್ತೆಲ್ಲರೂ ತಿಳ್ಕೊಂಬಿಡ್ರಿ, ವಾಮ ಮಾರ್ಗದಾಗ ಏನಾದರೂ ನಾವು ನೌಕರಿ ಪಡಿತೇವಂದ್ರೆ ಅದು ಅಸಾಧ್ಯ. ನೀವೆಲ್ಲರೂ ಒಳ್ಳೆಯ ತರಬೇತಿಯನ್ನು ಪಡೆದು ಪರೀಕ್ಷೆ ಬರೆದು ನೌಕರಿ ಪಡಿಬೇಕಾಗ್ಯದ. ಅದಕ್ಕೆ ನಾವು ಬಾಳೆಕುಂದ್ರಿ ಅವರ ಒಂದು ತರಬೇತಿ ಶಾಲೆ ಹುಬ್ಬಳ್ಳಿ ಒಳಗೆ ಮಾಡ್ಬೇಕಾಗ್ಯದ. ಸೌದಿ ಅಣ್ಣವರು ಇದನ್ನು ಬಹಳ ವಿಶೇಷ ಕಾಳಜಿ ತಗೊಂಡು ಇದನ್ನು ಸಮಾಜಕ್ಕೆ ಮಾಡಿಕೊಟ್ಟಿದ್ದೆ ಆದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳು ಅಲ್ಲಿ ವ್ಯಾಸಂಗ ಮಾಡಿ ಅವ್ರ ಜೀವನವನ್ನು ಉದ್ಧಾರ ಮಾಡ್ತಾರೆ, ಅವ್ರ ಕುಟುಂಬವನ್ನು ಉದ್ಧಾರ ಮಾಡ್ತಾರೆ ಅಂತ ಒಂದು ಯೋಜನೆಯನ್ನು ರೂಪಿಸ್ಬೇಕಾಗ್ಯದ. ಈ ಮೂರು ಕನಸುಗಳು ಈ ಸಮಾಜಕ್ಕೆ ಅತಿ ಹೆಚ್ಚು ಬೇಕಾಗಿದ್ದವು. Bijapur ಜಿಲ್ಲೆ ಒಳಗ ನಾವು ಹೆಚ್ಚಿಗೆ ಮಾತಾಡೋದಿಲ್ಲ. ಬಾಗಲಕೋಟೆ Bijapur ಜಿಲ್ಲೆ ಒಳಗೆ ಒನ್ಸ್ ಅಪಾನ್ ಎ ಟೈಮ್ ಐದು ಮಂದಿ ಶಾಸಕರು ನಮ್ಮವ್ರು. ಐದು ಮಂದಿ ಶಾಸಕರನ್ನ ದರ್ಬಾರ್ ಹೈಸ್ಕೂಲ್ನಲ್ಲಿ ಸನ್ಮಾನ ಮಾಡಾಗ ನಾವು ಹಾಫ್ ಪ್ಯಾಂಟ್ ಹಾಕೊಂಡು ಹೋಗಿದ್ವಿ. ನಾವು ಸಣ್ಣವರಿದ್ದಾಗ ನೋಡ್ಯಾವ ಅದನ್ನು. ಇವತ್ತು ಎರಡು ಜಿಲ್ಲೆದಾಗ ನಮ್ಮ ನೌಕರಿಗೆ ಒಂದು ಲೆಟರ್ ಕೊಡ್ಲಿಕ್ಕೆ ನಮ್ಮ ಶಾಸಕರಿಲ್ಲ. ಅದು ನಮ್ಮ ದುರ್ದೈವೋ ಅಥವಾ ರಾಜಕಾರಣಿಗಳ ಸರಿಯಾದ ಆಶೀರ್ವಾದ ದೇವ್ರಿಗೆ ಗೊತ್ತ. ನಮ್ಮ ಮೇಲೂ ಜರ ಆಶೀರ್ವಾದ ಮಾಡಿ, ನಮ್ಮವ್ರನ್ನೂ ಜರ ರಾಜಕೀಯವಾಗಿ ಬೆಳೆಸ್ರಿ. ಕೇವಲ ಗಾಣಿಗರನ್ನ ಜಿಲ್ಲಾ ಪಂಚಾಯತಿಗೆ ಒಯ್ದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡಿ ಅವ್ರನ್ನ ಮುಗಿಸೋ ಕೆಲಸ ಆಗಬಾರ್ದು. ದಯಮಾಡಿ ಇವ್ರಿಗೆ ಸಹ ಅವಕಾಶ ಕೊಡ್ರಿ. ಈ ಸಮಾಜ ಸರ್ವತೋಮುಖ ಅಭಿವೃದ್ಧಿ ಆಗೋ ಸಂಬಂಧ ಪರಮ ಪೂಜ್ಯರು ಬಹಳಷ್ಟು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ನನಗೆ ಯಾಕೆ ಮಾತಾಡಕತ್ತೀನಿ ಅಂದ್ರೆ, ಎಲ್ಲ ಅತಿಥಿಗಳು ಮಾತಾಡಿದ ಬಳಕ ಅಪ್ಪ ಅವ್ರು ಮಾತಾಡಿದ್ರೆ ಅತಿಥಿಗಳಿಗೆ ವಿಷಯ ಗೊತ್ತಾಗಂಗಿಲ್ಲ ತಿಳ್ಕೊಂಡು ನಾನೇ ಜರ ಅಪ್ಪ ಅವ್ರದ್ದು ವಿಷಯ ಕಸ್ಕೊಂಡು ಮಾತಾಡ್ದಂಗೆ ನಡೆದ. ಅದಕ್ಕೆ ದಯಮಾಡಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ನಿಟ್ಟಿನೊಳಗೆ ವಿಚಾರ ಮಾಡ್ರಿ. ನಿಮ್ಮನ್ನು ಅನೇಕ ಜನರನ್ನ ನಾವು ನಮ್ಮ ಸಮಾಜ ಅವ್ರ ಸಮಾಜ ಅಲ್ಲ, ಈ ಸಮಾಜದ ನಾಯಕರಂತೇಳಿ ಈ ಜಿಲ್ಲೆ ಒಳಗ ಅನೇಕರನ್ನ ಮೆರೆಸಿದಂತ ಸಮಾಜ ಗಾಣಿಗ ಸಮಾಜ. ಅದ್ರ ಕಡೆ ನೀವು ಸ್ವಲ್ಪ ಕಾಣ್ತಾರ ನೋಡಿದ್ರೆ ಅವ್ರು ಉದ್ಧಾರ ಆಗ್ತಾರೆ. ಭಾಳ ಬೇಡ, ಸ್ವಲ್ಪ ಇಟ್ ಕಾಣ್ತಾರ ನೋಡಿದ್ರೆ ಈ ಸಮಾಜ ಉದ್ಧಾರ ಆಗ್ತದೆ. ದಯಮಾಡಿ ಆ ನಿಟ್ಟಿನೊಳಗೆ ಕೆಲಸ ಮಾಡಬೇಕು. ಇನ್ನೂ ವಿಷಯಗಳು ಭಾಳ ಇದ್ರು ಸಹ ಅವು ನಾವು ಸಂದರ್ಭ ಬಂದಾಗ ಸಾಹೇಬ್ರ ಜೊತೆ ಹೋಗಿ, ಇವತ್ತು ನೋಡ್ರಿ ಬಿಜಾಪುರದೊಳಗೆ ವನಶ್ರೀ ಮಠದ ಸರ್ಕಲ್ ನಿರ್ಮಾಣ ಮಾಡಬೇಕಾಗಿತ್ತು. ಆ ಸರ್ಕಲ್ ನಿರ್ಮಾಣ ಮಾಡೋ ಸಂದರ್ಭದೊಳಗ ಅವ್ರ ಮೂರ್ತಿ ಮಾಡೋದಕ್ಕೆ Basanagowda Patil ಐದು ಲಕ್ಷ ರೂಪಾಯಿ ಕೊಟ್ಟಿದ್ರು. ಅದು ಅಷ್ಟಕ್ಕೆ ನಿಂತಿತ್ತು. ನಾವೆಲ್ಲರೂ ಹೋಗಿ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಮಾನ್ಯ ಹೇಳೋಣ, ಅವ್ರು ತ್ವರಿತವಾಗಿ ಕಾರ್ಪೊರೇಷನ್ದಿಂದ ಇಪ್ಪತ್ತು ಲಕ್ಷ ಕೊಟ್ಟು ಕಿಶಿಂದ ಮಾಡ್ಸಾಕತ್ತಾರ. ಇವು ಸಣ್ಣ ಪುಟ್ಟ ಕೆಲಸ ಆಗ್ತಾವ, ಆದ್ರೆ ಸಮಾಜ ಶಾಶ್ವತವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಈ ಮೂರು ನಿಟ್ಟಿನೊಳಗ ಸ್ವಲ್ಪ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲ ಅತಿಥಿಗಳಲ್ಲಿ ವಂದಿಸಿ, ವಿಶೇಷವಾಗಿ Yashavanthrayagouda ಪಾಟೀಲ್ರ ಬದಲು ಎರಡು ಮಾತಾಡ್ಬೇಕಾಗಿತ್ತಪ್ಪ ಅಂದ್ರೆ, ಅವ್ರ ಚುನಾವಣೆ ಸಂದರ್ಭದೊಳಗ ನಮ್ಮ ಸಮಾಜದವ್ರು ಬಹಳ ಒಗ್ಗಟ್ಟಿನಿಂದ ಅವ್ರಿಗೆ ಮಾಡಿದ್ರು ಅಂತ ತಿಳ್ಕೊಂಡು ಅವರು ಕೊಟ್ಟ ಮಾತಿಗೆ ನಡೆದಂತ ಶಾಸಕ ಯಾರಾದ್ರೂ ಇದ್ರೆ ಅದು Yashavanthrayagouda ಪಾಟೀಲ್ರಂತ. ಅವರಿಗೆ ಎರಡು ಮೂರು ಸಲ ಕೇಳಿದೆ, ಗೌಡ್ರ ಐದು ಕೋಟಿ ರೂಪಾಯಿ ಕೊಡ್ತೀನಿ ಅಂದಿದ್ರಿ, ಏನು ಸಾವ್ಕಾರ ನಮ್ಮ ಎಲ್ಲ ಆಶ್ವಾಸನೆಗಳಿಗೆ ರೊಕ್ಕ ಹೊಂಟವು, ಸ್ವಲ್ಪ ತಡ್ಕೋ ತಡ್ಕೋ ಅಂದ್ರು. ಒಂದ್ ದಿವ್ಸ ಅವರೇ ಬೆಂಗಳೂರದಿಂದ ಫೋನ್ ಹಚ್ಚಿ ಒಂದ್ ಇಪ್ಪತ್ತು ಕೋಟಿ ರೂಪಾಯಿ ಶಾಸಕರು ಕೊಟ್ಟಾಗ ಫಸ್ಟ್ ನಿಮ್ಮ ಸಮಾಜದ ಕೆಲಸ ಕೊಡ್ತೀನಿ, ಐದು ಕೋಟಿ ಹಾಕೋತೀನಿ, ಎರಡು ಕೋಟಿ ರಿಲೀಸ್ ಮಾಡ್ತೀನಿ, ಅದನ್ನ ಏನು ಕೆಲಸ ಪ್ರಾರಂಭ ಮಾಡ್ತೀರಿ ಮಾಡ್ರಿ ಅಂತ ಹೇಳಿದ್ರು. ಅದ್ರ ಜೊತೆ ಜೊತೆಗೆ ರೂಗಿಯಲ್ಲಿರ್ತಕ್ಕಂಥ ಸುಗಲಮ್ಮ ತಾಯಿಯವ್ರ ಮಠಕ್ಕೆ ಇವತ್ತು ನಾವು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೇಳಿದ್ವಿ. ಅದಕ್ಕೂ ಸಹ ಶಾಸಕರು ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಆ ಮಠದ ಅಭಿವೃದ್ಧಿಗಾಗಿ ದುಡ್ಡು ಕೊಟ್ಟಿದ್ದಾರೆ. ಪ್ರಾಯಶಃ ಅವ್ರು ಕೊಟ್ಟ ಮಾತಿಗೆ ತಕ್ಕಂಗ ನಡಿತಕ್ಕಂಥ ಶಾಸಕರದಾರ. ಅಂತ ಶಾಸಕರನ್ನು ಪಡೆದಿದ್ದು ನಾವೆಲ್ಲರೂ ಭಾಗ್ಯ. ಇವತ್ತು ನಮ್ಮ ಸಮಾಜದೊಳಗ ಅನೇಕ ಚಿಂತಕರು ಅನೇಕ ರೀತಿ ಸಮಾಜ ಸೇವೆ ಸಲ್ಲಿಸಾಕತ್ತಾರ. ನನಗೆ ನೆನಪಾತೈತಿ, ನಮ್ಮ ಬಾಗಲಕೋಟೆ ಒಬ್ಬ ಸಹೋದರರು ಮಾಂತೇಶ್ ಅವರು ಒಂದು ದೇಸಾಯಿ ಅಂತ ಚಿತ್ರ ತೆಗ್ದಾರ, ಪಿಕ್ಚರ್ ತೆಗ್ದಾರ. ಅದ್ರೊಳಗ ಸನ್ಮಾನ್ಯ ಶ್ರೀ ಸೌದಿ ಅಣ್ಣವ್ರದ್ದು ಒಂದು ಪಾತ್ರ ಐತಿ. ಅದು ಸಮಾಜದ ಸಂಪೂರ್ಣ ಇತಿಹಾಸವನ್ನ ಹೇಳ್ತಕ್ಕಂಥ ಚಿತ್ರ ಐತಿ. ತಾವೆಲ್ಲರೂ ಅದು ಶೀಘ್ರದಲ್ಲಿ ಬಿಡುಗಡೆ ಆಗ್ತದ, ಅದನ್ನು ಗಮನಿಸ್ರಿ, ನೋಡ್ರಿ ಸಮಾಜದ ಸ್ಥಿತಿಗತಿ ಹಿಂದೆ ಹಂಗಿತ್ತು, ಇವತ್ತು ಹೆಂಗದ, ಮುಂದೆ ನಾವು ಏನ್ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನ ತಾವೆಲ್ಲರೂ ಮಾಡ್ರಿ ಅಂತೇಳಿ ಸಮಾಜ ಬಾಂಧವರಿಗೆ ಇವತ್ತು ಸ್ವಲ್ಪ ಸಮಯದಲ್ಲಿ ನಾವೆಲ್ಲರೂ ಕರೆ ಕೊಟ್ಟಾಗ ನೀವೆಲ್ಲ ಇಟ್ಟು ಬೃಹತ್.